ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೇನೆ. Welcome to Indu Kannada vlog. ನಾನು ನಿಮ್ಮ ಪ್ರೀತಿಯ ಇಂದು. ಇವತ್ತೇನಪ್ಪ ಇವತ್ತು ಟ್ರಾವೆಲಿಂಗ್ ವ್ಲಾಗ್ ತೋರಿಸ್ತಾ ಇದ್ದೀರಾ ಎಲ್ಲ ಅಂತ ಅನ್ಕೋಬೋದು. ಏನಿಲ್ಲ, ಕೆಲವೊಂದು ಸತಿ ನಾವು ಏನು ಅಂದ್ಕೊಂಡಿರ್ತೀವೋ ಆ ಕೆಲಸಕ್ಕೆ ಆ ಇದಕ್ಕೆ ಹೋಗೋಕ್ಕಾಗಲ್ಲ. ಕೆಲವೊಂದು ಸತಿ ಅನಿರೀಕ್ಷಿತವಾಗಿ ಕೆಲವೊಂದು ಫಂಕ್ಷನ್ಗಳು, ಕೆಲವೊಂದು ಪ್ಲೇಸ್ಗಳಿಗೆ, ಕೆಲವೊಂದು ಈವೆಂಟ್ಗಳಿಗೆ ಹೋಗೋದು ಬರುತ್ತೆ. ಹಂಗಾಗಿ ಇಲ್ಲಿ ನಮ್ಮ ಪಾಪು ನೋಡೋದಕ್ಕೆ ಡಾಕ್ಟ್ರು ಅವರು ಆಮೇಲೆ ಅವ್ರ ಮನೆಯವರು ನಮ್ಮ ಪಾಪು ನೋಡೋಂಗಾಗಿದೆ ಅಂತಂದು ಹೇಳಿದರು. ಅವರು ಅವನ್ನ ತುಂಬ ಹಚ್ಕೊಂಡಿದ್ದಾರೆ. ಹಂಗಾಗಿ ಅವತ್ತು ಸಂಜೆ ಇದ್ದಕ್ಕಿದ್ದಂಗೆ ಮಕ್ಕಳು ಬಂದ ತಕ್ಷಣ ನಾವು ಹೊರಟ್ವಿ. ಸರಿ ಅಂತಂದು ಹೇಳ್ಬಿಟ್ಟು ಅವರಿಗೆ ಹೋಗಿ ಹಂಗೆ ಹೋಗ್ತಾ ಮತ್ತು ಅವ್ರು ಏನೂ ಸ್ನ್ಯಾಕ್ಸು ತಿಂದಿರಲಿಲ್ಲ. ಹಂಗೆ ನಾವು ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಕರ್ಕೊಂಡು ಹೋದ್ವಿ. ಇಲ್ಲಿ ಹೋಟ್ಲ ಇಲ್ಲಿ ಕೊಟ್ಟೂರೇಶ್ ದಾವಣಗೆರೆ ಅಂತ ಅಂದಮೇಲೆ ಕೊಟ್ಟೂರೇಶ್ವರ ಬೆಣ್ಣೆ ದೋಸೆ ಫುಲ್ ಫೇಮಸ್ ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸರಿ ದೋಸೆ ತಿಂದ್ಕೊಂಡು ಹೋಗೋಣ ಅಂತಂದು ಹೇಳ್ಬಿಟ್ಟು ಅಲ್ಲಿ ಬಂದು ಇವಾಗ ಎರಡು ಬ್ರಾಂಚ್ ಮಾಡಿದ್ದಾರೆ. ಅಲ್ಲಿ ಆ ಕಡೆ ಒಂದು ಈ ಕಡೆ ಒಂದು, ಸೇಮ್ ಹೆಸರು ಸೇಮ್ ಟೇಸ್ಟ್ ಎಲ್ಲ ಸೇಮೇ ಇರುತ್ತೆ. ಬಟ್ ಶಾಪ್ ಮಾತ್ರ ಅಣ್ಣ ತಮ್ಮ ಇಬ್ಬರು ಸೇರಿಬಿಟ್ಟು ಎರಡು ಮಾಡಿದ್ದಾರೆ. ಸರಿ ಅಂತಂದು ಹೇಳ್ಬಿಟ್ಟು ಅಲ್ಲೆಲ್ಲ ದೋಸೆ ತಿಂದ್ಕೊಂಡು ಆಮೇಲೆ ಹೋಗೋಣ ಅಂತಂದು ಹೇಳ್ಬಿಟ್ಟು ಅಲ್ಲೆಲ್ಲ ತಿಂದ್ಬಿಟ್ಟು ಆಮೇಲೆ ಹೋದ್ವಿ. ಅಲ್ಲಿ ಹೋಗಿ ಡಾಕ್ಟ್ರು ಮನೇಲಿ ಅಲ್ಲೆಲ್ಲ ಸ್ವಲ್ಪ ಮಾತಾಡ್ಕೊಂಡು ಸ್ವಲ್ಪ ಒಂದು ಹೆಜ್ಜೆ ಇದ್ದು ಬಂದ್ವಿ. ಆಮೇಲೆ ನನಗೆ ಎಂಥ ಹೋಟ್ಲಲ್ಲಿ ಟೀ ಕುಡಿದ್ರೂ ಅಮೃತ್ ಟೀ ಅಷ್ಟು ಟೇಸ್ಟ್ ಎಲ್ಲೂ ಸಿಗಲ್ಲ ಅಂತ ಅಂದ್ಕೊತೀನಿ. ಆಲ್ಮೋಸ್ಟ್ ಅಲ್ಲಿ ಇವಾಗಿದ್ದು ಎಲ್ಲ ಡಿಸ್ಟಿಕ್ಗಳಲ್ಲೂ ಎಲ್ಲ ಕೆಲವು ತಾಲೂಕುಗಳಲ್ಲೂ ಕೆಲವೊಂದು ಹೋಬ್ಳಿಗಳಲ್ಲೂ ಸ್ಟಾರ್ಟ್ ಮಾಡಿದ್ದಾರೆ ಅಮೃತ್ ಟೀ ಅಂತಂದೇಳಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತಂದರೆ ಕೆಲವೊಂದು ಸತಿ ಅವ್ರದ್ದು ಪೌಡ್ರನ್ನೆಲ್ಲ ಕೊಡಿರಿ ಅಂತ ಹೇಳಿದ್ದೀವಿ, ಬಟ್ ಅದೆಲ್ಲ ಅವೈಲಬಲ್ ಇರಲ್ಲ. ಅಲ್ಲಿ ಮಾತ್ರ ಟೀ ಇರುತ್ತೆ. ಅದು ಟೆನ್ ರುಪೀಸ್ ಟೀ ಅಷ್ಟೇ. ಅದ್ರ ಟೇಸ್ಟ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಟೇಸ್ಟ್ ಮಾಡಿ ನೋಡಿರಿ, ಖಂಡಿತ ಇಷ್ಟಪಡ್ತೀರ. ಸಂಜೆ ಬಂದ ತಕ್ಷಣ ಅಡುಗೆ ಎಲ್ಲ ಇತ್ತು, ಸ್ವಲ್ಪ ರೈಸ್ ಮಾಡೋದಷ್ಟೇ ಬಾಕಿ ಇತ್ತು ಅಂತಂದು ಹೇಳ್ಬಿಟ್ಟು ಅಕ್ಕಿ ತೊಳೆದಿಟ್ಟು ಬಂದು ಇವ್ರಿಗೆ ಹೋಮ್ವರ್ಕ್ ಮಾಡಿಸೋಣ ಅಂತ ಮಾಡಿಸ್ತಾ ಇದ್ದೆ. ಸಮನ್ವಿ ಬೇಗ ಬೇಗ ಮುಗಿಸ್ಬಿಡ್ತಾಳೆ ಹೋಮ್ವರ್ಕ, ಬಟ್ಟು ಪುನರ್ವಿಗೆ ಮುದ್ದಕ್ಕೆ ಸ್ವಲ್ಪ ಹೋಮ್ವರ್ಕ್ ಬರೋದೇ ಪ್ರಾಬ್ಲಮ್ಮು, ನೀಟಾಗಿ ಬರೆಯಲ್ಲ, ಸರಿಯಾಗಿ ಬರೆಯಲ್ಲ, ಮಿಸ್ಟೇಕ್ ಎಲ್ಲ ಮಾಡ್ತಾ ಇರ್ತಾಳೆ. ಆಮೇಲೆ ಸ್ವಲ್ಪ ಅವಳಿಗೆ ಸಿಲೆಬಸ್ ಹೆವಿ ಇರೋದ್ರಿಂದ ಕೆಲವೊಂದೆಲ್ಲ ಹೇಳ್ಕೊಡ್ಬೇಕಾಗುತ್ತೆ. ಹಂಗಾಗಿ ಅವಳಿಗೆ ನನ್ನ ನನ್ನ ಮಾತು ಕೇಳೋದಿಲ್ಲ ಅವಳು. ಹಂಗಾಗಿ ಅವಳಿಗೆ ಮಾತ್ರ ಅವರೇ ಹೇಳ್ಕೊಡ್ತಾ ಇರ್ತಾರೆ. ಕೆಲವೊಂದು ಸತಿ ಅವ್ರು ಇಲ್ದಾಗೆ ಟೆಸ್ಟು ಇವೆಲ್ಲ ಇದ್ದಾಗ ನಾನು ಹೇಳ್ಕೊಡ್ತಾ ಇರ್ತೀನಿ. ಅವ್ರ ಹತ್ರ ತುಂಬ ಹಠ ಮಾಡ್ತಾಯಿದ್ರು, ನಾನೇ ಬರಿತೀನಿ ಅಂತಂದು. ಮಿಸ್ಟೇಕೆಲ್ಲ ಮಾಡ್ತೀಯ, ಸ್ವಲ್ಪ ನಾನು ಬರೆಸ್ತೀನಿ, ಆಮೇಲೆ ನೀನು ಬ ಕಂಟಿನ್ಯೂ ಮಾಡಂತೆ ಅಂತ ಹೇಳ್ತಾಯಿದ್ರು ಅವರು. ಸರಿ ಅಂತಂದು ಹೇಳ್ಬಿಟ್ಟು ಮುಂದೆ ಕುತ್ಕೊಂಡು ಬರೆಸ್ತಾಯಿದ್ರು. ಅಷ್ಟೊತ್ತಿಗೆ ಇವಳಿಗೆ ಇವಳು ಅವಳೇ ಬರೆಯೋದ್ರಿಂದ ಕೆಲವೊಂದು ಸತಿ ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡ್ತಾಳೆ, ಅವನೊಂದು ಸರಿ ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ. ನಾನು ತಿರುಗಿ ದಿವಸ ಬೆಳಗ್ಗೆ ವ್ಲಾಗ್ ಮಾಡ್ತಾಯಿದ್ದೀನಿ ಇಲ್ಲಿ. ಬೆಳಗ್ಗೆ ಆಲ್ಮೋಸ್ಟ್ ನಿಮಗೆ ಗೊತ್ತಿದೆ, ನಮ್ಮ ಮನೆಯಲ್ಲಿ ವೀಕ್ಲಿ ಫೋರ್ ಟೈಮ್ ರೊಟ್ಟಿ ಮಾಡೇ ಮಾಡ್ತೀವಿ ಅಂತಂದು ಹೇಳ್ಬಿಟ್ಟು ಅಂತ ನಾನು ಬೆಳಗ್ಗೆನೇ ಎದ್ದುಬಿಟ್ಟಿದ್ದೆ. ನಾನು ಕಸ ಹೊಡೆದು ಎಲ್ಲ ಮುಗಿಸಿ ತರಕಾರಿಗೆಲ್ಲ ಹೆಚ್ಕೊಂಡಿದ್ದೆ ಪಲ್ಯಕ್ಕೆ, ಸಾಂಬಾರು ಎಲ್ಲ ಮಾಡ್ಕೊತಾನೆ ಅವನಿಗೆ ಅವನ್ನ ಇಲ್ಲಿ ಮೇಲ್ಗಡೆ ಕುಂದ್ರಿಸ್ಕೊಂಡು ರೊಟ್ಟಿ ಬೇಯಿಸ್ತಾ ಇದ್ದೆ. ಕೆಲವೊಂದು ಕೆಲ್ಸಗಳಿಗೆ ಸುಮ್ಮನೆ ಇದ್ದರೆ ಹೊರ್ಗಡೆ ಆಟ ಆಡ್ತಾ ಇರ್ತಾನೆ. ಕೆಲವೊಂದು ಸತಿ ಹಠ ಮಾಡಿದರೆ ಪಕ್ಕಕ್ಕೆ ಕುಂದ್ರಿಸ್ಕೊಂಡು ಹುಷಾರಾಗಿ ನಾವು ನಮ್ಮ ಕೆಲಸ ಮಾಡಬೇಕಾಗುತ್ತೆ. ಮಕ್ಳಿದ್ದ ಮನೆಯಲ್ಲಿ ಹಿಂಗೆ ಅಲ್ವಾ, ರುಟೀನ್ ಒಂದೇ ಥರದ ಇರುತ್ತೆ, ಹೀಗೆ ಇರುತ್ತೆ, ಹೀಗೆ ಮಾಡ್ತೀವಿ, ಇಷ್ಟು ಟೈಮಲ್ಲೇ ಎಲ್ಲ ಮುಗಿಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಟೈಮ್ ಹೇಗೆ ಹೇಗೆ ಬರುತ್ತಾ ಹೋಗ್ತಾ ಇರ್ತೀವಿ ಅಂತ ಅಂತೀವಲ್ಲ, ಅದೇ ಥರ ನಡೀತಾ ಇರುತ್ತೆ. ಸರಿ ಅಂತಂದು ಹೇಳ್ಬಿಟ್ಟು ನಾನು ಈ ಕಡೆ ಒಂದು ಮನೆ ಒಂದು ಒಲೆಯಲ್ಲಿ ರೊಟ್ಟಿಗೆಲ್ಲ ಇಟ್ಕೊಂಡು ರೊಟ್ಟಿ ಮಾಡ್ಕೊತ, ಇನ್ನೊಂದು ಒಲೆಯಲ್ಲಿ ಸಾಂಬಾರು, ಹಾಲು ಕುದಿಸೋದಾಗಿರ್ಬೋದು, ಪಲ್ಯ ಮಾಡೋದಾಗಿರ್ಬೋದು, ರೈಸ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಮಾಡ್ಕೊತಾ ಇದ್ದೆ. ಇವನ್ನೆಲ್ಲ ಮಾಡ್ಕೊತ ಅವಾಗಿಂದ ಅವಾಗ ಕೆಲವೊಂದು ಪಾತ್ರೆಗಳ್ನ ತೊಳ್ಕೊತೀವಿ. ಕೆಲವೊಂದು ಸತಿ ತೊಳ್ಕೊಳೋದಕ್ಕೆ ಆಗೋದಿಲ್ಲ, ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ತೊಳ್ಕೊತೀನಿ. ಹೆಂಗೆ ಹೆಂಗೆ ಬರುತ್ತೋ ಹಂಗಂಗೆ ಮಾಡ್ಕೊತ ಹೋಗ್ತಾ ಇರ್ತೀನಿ. ಕೆಲವೊಂದು ಸತಿ ನಾವು ಎಷ್ಟೇ ಪರ್ಫೆಕ್ಟಾಗಿ ನಮ್ಮ ಕೆಲಸನ, ನಮ್ಮ ರುಟೀನನ್ನು ನೋಡ್ಕೊತ ಹೋಗ್ತಾ ಇದ್ದೀವಿ, ಎಲ್ಲದನ್ನೂ ಮ್ಯಾನೇಜ್ ಮಾಡ್ಕೊತ ಹೋಗ್ತಾ ಇದ್ದೀವಿ ಅಂತಂದರೆ ಕೆಲವೊಂದು ಸತಿ ಕೆಲವೊಬ್ರು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಆಗೋದೇ ಇಲ್ಲ. ಏನು ಮಾಡ್ತಾರೆ, ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಅಂತ ಕೆಲವೊಂದು ಕಮೆಂಟ್ಸ್ಗಳು ಬರ್ತಾ ಇರ್ತವೆ. ಅದು ಕಿವಿ ಕೇಳಬಾರ್ದು ಅಂದ್ರೂ ನಮ್ಮ ಕಿವಿಗೆ ಬೀಳ್ತಾ ಇರುತ್ತೆ. ಕೆಲವೊಂದು ಸತಿ ಬೇಜಾರಾಗುತ್ತೆ, ಕೆಲವೊಂದು ಸತಿ ನೋವು ಬರುತ್ತೆ, ಕೆಲವೊಂದು ಸತಿ ಕೋಪ ಅಂತೂ ಬಂದೇ ಬರುತ್ತೆ. ಅದು ಇದರಲ್ಲಿ ಕೆ ತಲೆ ಕೆಡಿಸ್ಕೊತ ನಮ್ಮ ಮೂಡನ್ನ ಸ್ವಿಂಗ್ ಮಾಡ್ಕೊತಲೇ ಬೇರೆಯವ್ರ ಇದಕ್ಕೆ ತಲೆ ಕೆಡಿಸ್ಕೊಂತ ನಮ್ಮ ಲೈಫ್ನ ನಾವು ಯಾವ ರೀತಿ ಬರುತ್ತೆ ಅವ್ರು ಲೀಡ್ ಮಾಡ್ಕೊತ ಹೋಗ್ಬೇಕು, ಹೋಗ್ತಾ ಇರ್ತೀವಿ. ಎಲ್ಲ ಮಹಿಳೆಯರಿಗೆ, ಎಲ್ಲ ಗೃಹಿಣಿಯರಿಗೂ almost all eighty eighty five percent ಮಹಿಳೆಯರಿಗೆ ಈ ಥರ ಎಲ್ಲ ಅನುಭವ ಆಗ್ತಾನೆ ಇರ್ತೈತಿ. ಕೆಲವೊಂದು ಸತಿ ಅವರು ಸೇಮ್ ಕೆಲವೊಂದು ಸತಿ ಬೇಜಾರಾಗ್ತಾರೆ, ಅಳ್ತಾರೆ, ನೋವು ಮಾಡ್ಕೊತಾರೆ. ಆದರೂ ಅವ್ರದ್ದು ಕೆಲಸ ಅವ್ರು ಇದ್ದಿದ್ದೇ ಅಂತಂದು ಹೇಳಿ ಬಿಟ್ಟು ಬಿಟ್ಟು ಎಲ್ಲ ಕೊಡ್ಕೊಂಡು ಮೇಲೆ ಹೋಗ್ತಾ ಇರ್ತಾರೆ. ಅಷ್ಟೊಂದಾಗಿ ತಲೆ ಕೆಡಿಸ್ಕೊಳಲ್ಲ. ಆ ಕ್ಷಣಕ್ಕೆ ಅದು ಏನೇ ನೋವು ಉಂಟು ಮಾಡಿದ್ರೂ ಜೀವನ ನಮ್ಮದೇ ಆಗಿರುತ್ತೆ. ಈಗ ಎಲ್ಲರೂ ಒಂದೊಂದು ಒಬ್ಬೊಬ್ರು ಒಂದೊಂದು ರೀತಿ ಕಮೆಂಟ್ ಮಾಡಿ ಕೊಡ್ತಾನೆ ಇರ್ತಾರೆ. ನಾವು ಸುಮ್ಮನಿದ್ರು ಕಮೆಂಟ್ ಕೊಡ್ತಾರೆ, ನಾವು ಕೆಲಸ ಮಾಡಿದ್ರೂ ಕಮೆಂಟ್ ಕೊಡ್ತಾರೆ, ಪ್ರತಿಯೊಂದಕ್ಕೂ ಕಮೆಂಟ್ ಕೊಡ್ತಾನೆ ಇರ್ತಾರೆ. ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊತ ಹೋದರೆ ಜೀವನ ಮುಗೀತು ಅಂತಂದು ಆ ಕ್ಷಣಕ್ಕೆ ಬೇಜಾರಂತೂ ಆಗೇ ಆಗುತ್ತೆ. ಅದನ್ನ ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇರ್ತೀವಿ. ಈ ಕಡೆ ನಾನು ಹೊಟ್ಟೆ ಮೆಣಸಿನ್ಕಾಯಿ ಪಲ್ಯ ಹಾಗೆ ಅವರೆಕಾಳು ಪಲ್ಯ ಮಾಡ್ತೀನಿ. ನಮ್ಮ ಮನೆಯವರು ಅವರೆಕಾಳು ಪಲ್ಯ ಊಟ ಮಾಡೋದಿಲ್ಲ. ನಾನು, ಅಮ್ಮ, ಗೊಂಬೆ ಮುದ್ದು ಅಷ್ಟೇ ಊಟ ಮಾಡೋದು. ಅದಕ್ಕೆ ಈ ಕಡೆ ಹೊಟ್ಟೆ ಮೆಣಸಿನ್ಕಾಯಿ ಪಲ್ಯ ಮಾಡ್ತಾ ಇರ್ತೀನಿ. ಆಲ್ಮೋಸ್ಟ್ ನಾನು ಯೂಶ್ವಲಾಗಿ ಎರಡು ಥರದ ಪಲ್ಯಗಳ್ನ ಮಾಡ್ತಾ ಇರ್ತೀನಿ. ನಮ್ಮ ಮನೇಲಿ ಪಲ್ಯಗಳ್ನ ಜಾಸ್ತಿ ಇಷ್ಟಪಡ್ತಾರೆ. ಕೆಲವೊಂದು ಸತಿ ಮಕ್ಕಳು ಹಸಿ ತರಕಾರಿ, ಫ್ರೂಟ್ಸು ಕೆಲವೊಂದು ಸತಿ ತಿಂತಾರೆ, ಕೆಲವೊಂದು ಸತಿ ತಿನ್ನಲ್ಲ. ನಮ್ಮ ಬಾಡಿಗೆ ಎಲ್ಲ ಥರದ ವೆಜಿಟೇಬಲ್ಸು, ಫ್ರೂಟ್ಸು, ಎಲ್ಲ ಥರದ ಪ್ರೋಟೀನು, ಕಾಳುಗಳು ಎಲ್ಲ ಐಟಮು ಬೇಕು. ಒಂದು ಸತಿ ಈ ಥರದ್ದೆಲ್ಲ ಫುಡ್ ತಗೊಂಡ್ರು ಬಾಡೀಲಿ ಕ್ಯಾಲ್ಶಿಯಮ್ಮು, ವಿಟಮಿನ್ಸು ಅವೆಲ್ಲ ಕಡಿಮೆ ಆಗ್ತಾ ಇರುತ್ತೆ. ಆದಷ್ಟು ನಮ್ಮ ಪಾಡಿಗೆ ನಾವು ಕೆಲವೊಂದೆಲ್ಲ ಫುಡ್ ವಿಚಾರಗಳಲ್ಲಿ ನಾನು ರಾಜಿ ಆಗೋದೇ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ಕಡಿಮೆ ಆಯಿಲ್ ಯೂಸ್ ಮಾಡಿ ಎರಡೆರಡು ಥರದ್ದು ಪಲ್ಯ, ರೊಟ್ಟಿ ಈ ಥರದ್ದು ಎಲ್ದಿ ಫುಡ್ಡೇ ಜಾಸ್ತಿ ಮಾಡ್ತಿರ್ತೀನಿ. ಹಾಗಂತ ಮಕ್ಳಿಗೇನು ಮಾಡ್ಕೊಡೋದಿಲ್ಲ ಅಂತ ಅಲ್ಲ, ಅವ್ರಿಗೆ ಕೆಲವೊಂದು ಸತಿ ಅವ್ರಿಗೆ ಬೇಕಾಗಿದ್ದ ಪಾನಿಪೂರಿ, ಪೂರಿ ಆಗಿರ್ಬೋದು, ಕೆಲವೊಂದು ಇಡ್ಲಿ ವಡೆ ಆಗಿರ್ಬೋದು, ಅವ್ರು ಈ ಥರ ಐಟಮ್ಸ್ ಜಾಸ್ತಿ ಟೋಸ್ಟು ಅಂತಂದು ಹೇಳ್ಬಿಟ್ಟು ಟಿ ವಿಯಲ್ಲಿ ಏನೇನು ತೋರಿಸ್ತಾರೆ ಈ ಥರದ ಐಟಮ್ಸ್ನ ಜಾಸ್ತಿ ಇಷ್ಟಪಡ್ತಾರೆ. ಹಾಗಂತ ಡೈಲಿ ಮಾಡ್ಕೊಡೋಕ್ಕಾಗಲ್ಲ, weekly one time two time. ಕೆಲವೊಂದು ಸತಿ ತುಂಬ ಹಠ ಮಾಡಿದಾಗ ಮ್ಯಾಗಿ ಆಲ್ಮೋಸ್ಟ್ ಅಲ್ಲಿ ಮಾಡಲ್ಲ ಅಂತಂದ್ರೂ ಅವ್ರಿಗೆ ಕೆಲವೊಂದು ಸತಿ ಹಠ ಮಾಡಿದಾಗ ಮಾಡಿಕೊಡ್ಲೇಬೇಕಾಗುತ್ತೆ. ಹಂಗಾಗಿ ಕೆಲವೊಂದು ಸತಿ ಎಲ್ಲ ಮಾಡಿಕೊಡ್ತಿರ್ತೇನೆ. ಅವ್ರಿಗೂ ಬೋರ್ ಆಗೋದಲ್ವ, ಅವರು ಹೇಳ್ತಾ ಇರ್ತಾರೆ ನೀನು ಯಾವಾಗ ನೋಡಿದ್ರು ರೊಟ್ಟಿ ಮಾಡ್ತೀಯ ಮುದ್ದೆ ಮಾಡ್ತೀಯ ಅಂತ ಕಮೆಂಟ್ ಮಾಡ್ತಾ ಇರ್ತಾರೆ. ಸರಿ ಅಂತಂದು ಹೇಳ್ಬಿಟ್ಟು ಅವಾಗವಾಗ ಅವ್ರಿಗೆ ಇಷ್ಟ ಬಂದಾಗ ತುಂಬ ಹಠ ಮಾಡಿದಾಗ ಮಾತ್ರ ಮಾಡಿಕೊಡ್ತಾ ಇರ್ತೀನಿ. ಈಗ ನಮ್ಮದು ಅಡುಗೆ ಕೆಲಸ ಎಲ್ಲ ಮುಗಿತು. ಆ ರೈಸಿಗೆ ಪಲ್ಯ, ಈ ಪಲ್ಯ ಆಗೋ ಅಷ್ಟರಲ್ಲಿ ಸ್ವಲ್ಪ ಪಾತ್ರೆ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವನ್ನ ಈ ಕಡೆ ಪಕ್ಕಕ್ಕೆ ಕುಂದ್ರಿಸಿ ಎಲ್ಲ ಪಾತ್ರೆ ತೊಳ್ಕೊಳ್ತಾ ಇದ್ದೀನಿ. ಇನ್ನೇನು ಇದೆಲ್ಲ ಅಡುಗೆ ಆದರೆ ರೈಸ್ ಒಂದಾಗುತ್ತೆ. ರೈಸ್ ಒಂದಾದರೆ ಅಡುಗೆ ಕೆಲಸ ಎಲ್ಲ ಮುಗಿಯುತ್ತೆ ಆಲ್ಮೋಸ್ಟ್ ಆಲು. ಅವ್ರ ಬಾಕ್ಸಿಗೆ ಪಲ್ಯ ಕಟ್ಟೋಣ ಅಂತಂದು ಹೇಳ್ಬಿಟ್ಟು ಮಿಕ್ಕಿದ ಕೊಬ್ಬರಿನೆಲ್ಲ ಬಾಕ್ಸಿಗೆ ಹಾಕಿ ಎತ್ತಿಟ್ಟು ಅವರಿಗೆ ಚಪಾತಿಗೆ ನಾನು ಯೂಶ್ವಲ್ಲಾಗಿ ಜಾಮು ಅದನ್ನೆಲ್ಲ ಹಚ್ಚೋದ್ಕೊಮ್ಮೆ ಪಲ್ಯ ಕೆಲವೊಂದು ಸತಿ ತಿನ್ಕೊಂಬರ್ತಾರೆ. ಆಲ್ಮೋಸ್ಟ್ ಅಲ್ಲಿ ತಿನ್ ಏನು ಮಾಡಿದರೂ ತಿನ್ಬರೋದಿಲ್ಲ. ಹಾಗಾಗಿ ಇಲ್ಲಿ ಮಾತ್ರ ಪಲ್ಯ ಮಾ ಹಾಕಿ ಊಟ ಮಾಡಿಸ್ತೀನಿ. ಅಲ್ಲೆಲ್ಲ ಪುಡಿ ಚಟ್ನಿ ತುಪ್ಪ, ಸಕ್ಕರೆ ತುಪ್ಪ, ಒಂದು ಸತಿ ಬೆಲ್ಲ ತುಪ್ಪ, ಅವ್ರು ಯಾವ್ಯಾವ್ದು ಕೇಳ್ತಾರೋ ಅದನ್ನ ಮಾಡಿ ಇಡ್ತಾ ಇರ್ತೀನಿ. ಒಂದು ಸತಿ ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡಿದ್ರೂ ಕೆಲವೊಂದು ಸತಿ ಕೆಲಸಗಳು ಪೆಂಡಿಂಗ್ ಉಳಿದ್ಬಿಡುತ್ತೆ. ಎಲ್ಲ ಹೆಣ್ಮಕ್ಳು ಎಷ್ಟು ಫಾಸ್ಟಾಗಿ ಮಾಡಿದ್ರೆ ಅಷ್ಟು ಕೆಲಸಗಳು ಉಳಿದ್ಬಿಡುತ್ತೆ. ಹಂಗಾಗಿ ಇವತ್ತೊಂದು ಫಂಕ್ಷನ್ ಇತ್ತು, ಹಾಗಾಗಿ ಬೇಗ ಫಂಕ್ಷನಿಗೆ ಪಾಪುಗೂ ಬಿಟ್ಟೋಗೋಣ ಅಂತಂದು ಹೇಳ್ಬಿಟ್ಟು ಬೇಗ ಹೋಗಿ ಬಂದ್ರಾಯಿತು ಅಂತ ಇಲ್ಲಿ ಫಂಕ್ಷನಿಗೆ ನಾನು ರೆಡಿಯಾಗಿ ನಾನು ಆಲ್ಮೋಸ್ಟ್ ಅಲ್ಲಿ ಸೀರೆನ ಮುಂಚೆನೇ ಪ್ರೀ ಪ್ಲೇಟಿಂಗ್ ಮಾಡಿಟ್ಟಿರ್ತೀನಿ. ಹಂಗಾದ್ರೆ ನಂಗೆ ವೇರ್ ಮಾಡ್ಕೊಂಡು ಹೋಗೋದಕ್ಕೆ ಈಸಿ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಇಲ್ಲಿ ನೋಡಿರ್ಬೋದು, ನಾನು ಬ್ಯಾಕಲ್ಲಿ ಈ ಥರ ಡಿಸೈನ್ ಮಾಡಿಸಿದ್ದೀನಿ. ಈಗ ಫಂಕ್ಷನಿಗೆ ರೆಡಿ ಆಗಿದೆ. ಅಮ್ಮ ಸ್ನಾನಕ್ಕೆ ಹೋಗಿದ್ರು, ಅಮ್ಮ ಬಂದಮೇಲೆ ಪಾಪನ ಬಿಟ್ಟೋಗೋಣ ಅಂತಂದು ಫಂಕ್ಷನ್ ಮುಗಿಸ್ಕೊಂಡು ಬಂದಮೇಲೆ ಸಂಜೆ ಅವ್ರು ಪಾನಿಪುರಿ ಕೇಳ್ತಿದ್ರು ಅಂತಂದು ಅಮ್ಮ ಅಂಗಡಿಯಿಂದ ರೆಡಿ ಕರಿಯೋ ಪೂರಿ ತೊಗೊಂಡು ಬಂದಿದ್ರು. ಕೆಲವೊಂದು ಸತಿ ನಮ್ಮ ನಾದಿನಿಯವರೆಲ್ಲ ಇದ್ದರೆ ಮನೆಯಲ್ಲೇ ಪೂರಿ ಮಾಡ್ತೀನಿ, ನಂಗೆ ಅದು ಟೇಸ್ಟ್ ತುಂಬ ಇಷ್ಟ ಆಗುತ್ತೆ. ಇದು ಅಷ್ಟೊಂದು ಇಷ್ಟ ಆಗಲ್ಲ ಅಂತ ಅಂದ್ರೂ ಮತ್ತು ಅವರಿಗೋಸ್ಕರ ಕ್ವಿಕ್ಕಾಗಿ ಆಗುತ್ತೆ ಅಂತಂದೇಳಿ ಪೂರಿ ಮಾತ್ರ ಮನೆಯಲ್ಲೇ ಕರ್ದ್ಬಿಟ್ಟು ಮಾಡ್ತೀನಿ. ಇನ್ನುಳಿದಿದ್ದೆಲ್ಲ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ತೀನಿ. ಪಾನಿಪುರಿ ಆಲ್ಮೋಸ್ಟ್ ಅಲ್ಲಿ ಎಷ್ಟು ಇಷ್ಟಪಟ್ಟು ತಿಂತಾರೆ ಅಂದರೆ ಎಷ್ಟು ಕೊಟ್ಟರು ತಿಂತಾನೆ ಇರ್ತಾರೆ. ಸಾಕು ಒಂದು ಲಿಮಿಟ್ ಇರಲಿ ಅಂತಂದು ಆಲ್ಮೋಸ್ಟ್ ಅಲ್ಲಿ ಆದರೂ ಅವ್ರಿಗೆ ಹೊಟ್ಟೆ ತುಂಬುವಷ್ಟು ಇಷ್ಟ ಆಗೋವಷ್ಟು ಕೊಡ್ತೀನಿ. ಸರಿ ಅಂತ ಫುಲ್ ಖುಷಿಯಾಗಿ ತುಂಬ ಚೆನ್ನಾಗಿ ನಾನು ಖಾರ ಮಾಡೋದಿಲ್ಲ. ಒಂದು ಸತಿ ಪಾನಿಪುರಿ ರೆಸಿಪಿನೂ ಒಂದು ಸತಿ ಆ್ಯಡ್ ಮಾಡ್ತೀನಿ. ಅವತ್ತು ಟೈಮ್ ಆಗಿರಲಿಲ್ಲ ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಳಕ್ಕೆ ಅಂತಂದು ಹೇಳ್ಬಿಟ್ಟು ಹಂಗೆ ಇದು ಮಾಡಿದೆ. ಇವತ್ತಾಗಿತ್ತು ಇವತ್ತಿನ ಈ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. Thank you.